ಸರ್, ಮಂಡ್ಯದಲ್ಲಿ ಸರ್ ಇಬ್ಬ ಯುವಕರು ಟ್ರಾಫಿಕ್ ಪೊಲೀಸ್ನವರು ಒಂದು ಅವ್ರನ್ನ ತಡೆದು ತಪಾಸಣೆ ಮಾಡುವಂಥ ಸಮಯದಲ್ಲಿ ಬಿದ್ದು ಅಪಘಾತ ಆಗಿ ಇಬ್ಬರು ತಲೆಯಲ್ಲಿ ರಕ್ತ ಸೋರುವಂಥ ದೃಶ್ಯಗಳು ಸರ್ ಇವತ್ತು ನಮ್ಮ ಒಂದು ಪರ್ವ ವಾಹಿನಿಯಲ್ಲಿ ಬಿತ್ತರಾಗಿತ್ತು ಸರ್. ಪರ್ವ ವಾಹಿನಿಯಲ್ಲಿ ಅದು ಬಿತ್ತರಿಸಿತ್ತು ಸರ್. ಟ್ರಾಫಿಕ್ ಪೊಲೀಸವ್ರಿಗೆ ಆ ರೀತಿ ಒಂದು ಬಲಪ್ರಯೋಗ ಮಾಡಿ ಅಥವಾ ಅವರನ್ನ ಓಡಾಡಿಸ್ಕೊಂಡು ಹಿಡಿಯುವಂಥ ಒಂದು ಅವಶ್ಯಕತೆ ನಿಜಕ್ಕೂ ಇದೆಯಾ ಸರ್?
ನಾವು ಎರಡೂ ದೃಷ್ಟಿಕೋನಗಳಲ್ಲಿ ಈ ವಿಷಯವನ್ನ ನೋಡಬೇಕಾಗ್ತದೆ. ಒಂದು, ಟ್ರಾಫಿಕ್ ಪೊಲೀಸ್ನವರಿಗೆ ಟ್ರಾಫಿಕ್ನ ನಿರ್ವಹಣೆ ಮತ್ತು ರಸ್ತೆ ಸುರಕ್ಷಿತ ಸಂಚಾರ ನಿಯಮಾವಳಿಗಳ ಸರಿಯಾದ ಪಾಲನೆ ಆಗ್ತಾ ಇದೆಯೋ ಇಲ್ಲವೋ, ಅದನ್ನು ಉಲ್ಲಂಘಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತಹ ಮತ್ತು ಅವರನ್ನ ಬಂಧಿಸುವಂತಹ, ಅವರನ್ನ ನ್ಯಾಯಾಲಯದ ಮುಂದೆ ಹಾಜರು ಮಾಡತಕ್ಕಂತಹ ಅವರದೇ ಆದಂತಹ ಕರ್ತವ್ಯಗಳಿವೆ. ಜೊತೆಗೆ ಇಲ್ಲಿ ಬಲ ಪ್ರಯೋಗದ ಪ್ರಶ್ನೆ ಇದೆಯಲ್ಲ, ಬಲ ಪ್ರಯೋಗವನ್ನ ಭಾರತದ ಸಂವಿಧಾನವೇ ಆಗಲಿ, ಭಾರತದ ಕಾನೂನುಗಳೇ ಆಗಲಿ ಎಲ್ಲಿಯೂ ಸಹ ಆರೋಪಿತರ ಮೇಲೆ ಅಥವಾ ತಪ್ಪು ಮಾಡಿದವರ ಮೇಲೆ ಬಲ ಪ್ರಯೋಗ ಮಾಡುವಂತಹದನ್ನು ಎಲ್ಲೂ ಕೂಡ ಸಮರ್ಥಿಸಿಕೊಳ್ಳೋದಿಲ್ಲ. ಎರಡನೆಯದು, ಮಂಡ್ಯದ ಒಂದು ಘಟನೆ ಏನಿದೆ ಅದು ಮೇಲ್ನೋಟಕ್ಕೆ ನಮಗೆ ದೃಶ್ಯಾವಳಿಗಳಲ್ಲಿ ಕಂಡು ಬರ್ತಕ್ಕಂಥದ್ದು, ವಾಹನ ಚಾಲಕರು ವಾಹನವನ್ನು ಚಲಿಸ್ತಾ ಇರ್ಬೇಕಾದ್ರೆ ಟ್ರಾಫಿಕ್ ಪೊಲೀಸ್ನವರು ಒಂದು ಇದು ತಂದು ಮುದುಕ್ಬಿಟ್ಟಿದ್ದಂಥದ್ದು, ಬ್ಯಾರಿಕೇಡ್ ಅನ್ನು ತಂದು ಹಾಕಿರ್ತಕ್ಕಂಥದ್ದು.
ಬ್ಯಾರಿಕೇಡ್
ಅದರಿಂದ ಅವ್ರಿಗೆ ಅಪಘಾತ ಆಯಿತು, ಅದರಿಂದಾಗಿ ಅವರ ತಲೆಗಳಲ್ಲಿ ಪೆಟ್ಟಾಗಿ ರಕ್ತ ಬಂತು ಅನ್ನುವಂಥದ್ದು. ಯಾವುದೇ ರೀತಿಯಾದಂತಹ ಕರ್ತವ್ಯದ ತೊಂದರೆಯಿಂದ ಯಾರಿಗೆ ತೊಂದರೆ ಆದರೂ ಕೂಡ ಅದು ಕಾನೂನಿಗೆ ವಿರುದ್ಧವಾದಂಥದ್ದೇ. ಆ ದೃಶ್ಯಾವಳಿಗಳನ್ನು ನೋಡಿದ್ರೆ ಮೇಲ್ನೋಟಕ್ಕೆ ಟ್ರಾಫಿಕ್ ಪೊಲೀಸ್ನವರು ಬಲವಂತವಾಗಿ ಅಥವಾ ಚಲಿಸ್ತಾ ಇರ್ತಕ್ಕಂತಹ ವಾಹನವನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ದರಿಂದ, ಬ್ಯಾರಿಕೇಡ್ ಅನ್ನ ತಳ್ಳಿದ್ರಿಂದ ಅಪಘಾತ ಆಯಿತು ಅನ್ನುವಂಥದ್ದು ಅದು ಮೇಲ್ನೋಟಕ್ಕೆ ತಪ್ಪು. ಅದನ್ನ ನಾವು ಈ ಎರಡು ರೀತಿಯಲ್ಲಿ ಇದನ್ನ ನಾವು ಗಮನಿಸಬೇಕಾಗ್ತದೆ. ಮೊದಲೇ ಹೇಳಿದ ರೀತಿಯಲ್ಲಿ, ಒಂದು, ಯಾವುದೋ ಒಂದು ಅಪರಾಧ ಎಸಗಿ ಹೋಗ್ತಾ ಇರ್ತಕ್ಕಂತಹ ವ್ಯಕ್ತಿಯನ್ನು ಅಥವಾ ಯಾವುದೋ ವಾಹನವನ್ನು ಕದ್ದು ಹೋಗ್ತಾ ಇರ್ತಕ್ಕಂತಹ ವ್ಯಕ್ತಿಯನ್ನು ಅಥವಾ ಅನುಮಾನಾಸ್ಪದವಾಗಿ ಹೋಗ್ತಾ ಇರ್ತಕ್ಕಂತಹ ವಾಹನವನ್ನ ತಕ್ಷಣಕ್ಕೆ ನಿಲ್ಲಿಸಬೇಕಾಗಿರ್ತಕ್ಕಂಥದ್ದು ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಇದ್ದಂಥ ಸಂದರ್ಭದಲ್ಲಿ ಆ ರೀತಿಯಾದಂತಹ ಅಡಗೋಡೆಯನ್ನು ತಳ್ಳುವಂತಹದ್ದನ್ನ ಅದು not only in India, throughout world ಮಾಡ್ತಾ ಇರ್ತದೆ. ಈಗ ಉದಾಹರಣೆಗೆ ನಾವು USA ಅನ್ನ <clears throat> ಗಣನೆ ತೆಗೆದುಕೊಳ್ಳೋದಾದ್ರೆ ಅಲ್ಲಿ ಪಂಚರ್ ಆಗುವಂತಹ ಮುಳ್ಳುಗಳನ್ನ ಒಂದು ಆರ್ಟಿಫಿಷಿಯಲ್ ಆದಂತಹ ಚೈನ್ಗಳನ್ನು ಇಟ್ಕೊಂಡಿರ್ತಾರೆ. ಈ ರೀತಿಯ ವಾಹನಗಳನ್ನ ಅತಿಯಾದ ವೇಗವಾಗಿ ಓಡಿಸ್ಕೊಂಡು ಹೋಗ್ತಕ್ಕಂಥದ್ದು ಅಥವಾ ಕದ್ದು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಅನುಮಾನಾಸ್ಪದವಾಗಿ ಹೋಗ್ತಾ ಇರ್ತಕ್ಕಂಥದ್ದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಟೈರ್ ಪಂಚರ್ ಆಗುವ ಹಾಗೆ ಮಾಡಿ ಅವ್ರನ್ನ ಹಿಡಿಯುವಂತ ಪ್ರಯತ್ನವನ್ನು ಮಾಡ್ತಾರೆ.
ಆದರೆ ಕೆಲವೊಂದು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವೊಂದು ಅತಿರೇಕದ ವರ್ತನೆಗಳು ಶುರು ಆಗ್ತದೆ. ಏನು ಅತಿರೇಕದ ವರ್ತನೆಗಳು ಅಂತ ಹೇಳಿದ್ರೆ, ಕೆಲವೊಬ್ಬರು ವಾಹನ ಚಾಲಕರನ್ನ ತಡೆಯೋದಕ್ಕೋಸ್ಕರ ಏಕಾಏಕಿ ಬ್ಯಾರಿಕೇಡ್ಗಳನ್ನು ತಳ್ಳಿಬಿಡೋದು, ಏಕಾಏಕಿ ಅವರು ಚಲಿಸ್ತಾ ಇರ್ತಕ್ಕಂತಹ ವಾಹನದ ಚಾಲಕನ ಕತ್ತನ್ ಪಟ್ಟಿ ಇಟ್ಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಈ ಸಂದರ್ಭಗಳಲ್ಲಿ ಮತ್ತು ಕೀಯನ್ನು ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡುವುದು, ಈ ಸಂದರ್ಭಗಳಲ್ಲಿ ಚಾಲಕನಿಗೆ ಸಾವನ್ನು ತಂದೊಡ್ಡುವಂತಹ ಗಾಯಗಳಾಗುವ ಸಾಧ್ಯತೆಗಳಿರ್ತವೆ. ಆದ್ದರಿಂದಾಗಿ ಇಂತಹ ವರ್ತನೆಗಳು ಸಮರ್ಥನೀಯವಲ್ಲ, ಕಾನೂನಿನ ರೀತಿಯಿಂದಾಗಲಿ ಅಥವಾ ಬೇರೆ ಯಾವುದೇ ರೀತಿಯಿಂದಲಾಗಲಿ ಅದು ಸಮರ್ಥನೀಯ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್, ಮಂಡ್ಯ ಜಿಲ್ಲೆ ಇರ್ಬೋದು ಅಥವಾ ಕರ್ನಾಟಕ ರಾಜ್ಯ ಅಥವಾ ನಮ್ಮ ದೇಶದಲ್ಲಿ ಅಪಘಾತಗಳು ಗಣನೀಯವಾಗಿ ಏರಿಕೆಯಾಗಿದೆ. ಮನುಷ್ಯ ನಾಯಿ ನರಿಗಳ ರೀತಿಲಿ ಪ್ರತಿದಿನ ಸಾಯ್ತಾನೆ ಇದ್ದಾನೆ. ಈ ಅಪಘಾತಗಳನ್ನ ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಸರ್, ನಮ್ಮ ಟ್ರಾಫಿಕ್ ಪೊಲೀಸರು ಅಥವಾ ನಮ್ಮ ಕರ್ನಾಟಕ ಸರ್ಕಾರ ಗಮನ ವಹಿಸಬೇಕಾಗಿರೋದು ಮುಖ್ಯವಾದಂಥ ಒಂದು ಅಂಶ ಅಲ್ವಾ ಸರ್?
ಇದು ಸರ್ಕಾರದ ಆದ್ಯ ಕರ್ತವ್ಯ. ಜೊತೆಗೆ ಸಾರ್ವಜನಿಕರು ಕೂಡ ರಸ್ತೆ ಸುರಕ್ಷಾ ನಿಯಮಗಳನ್ನು ಪಾಲಿಸಬೇಕಾಗಿರ್ತಕ್ಕಂಥದ್ದು ಕೂಡ ಅವರ ಕರ್ತವ್ಯ. ಮೊದಲನೆಯದಾಗಿ, ಜಗತ್ತು ವೇಗವಾಗಿ ಚಲಿಸ್ತಾ ಇರ್ತಕ್ಕಂಥದ್ದು, ವೇಗವಾಗಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು, ಅಭಿವೃದ್ಧಿ ಹೆಸರಿನಲ್ಲಿ ಸಮಯಕ್ಕೆ ಇನ್ನಿಲ್ಲದಂತಹ ಮಹತ್ವ ಬಂದಿರತಕ್ಕಂಥದ್ದು ಮತ್ತು ಈಗ ಸಮಯವನ್ನ ಉಳಿಸೋದಕ್ಕೋಸ್ಕರ ಅತಿ ಅದು ವೇಗವಾಗಿ ಚಲಿಸ್ತಕ್ಕಂಥದ್ದು ಮತ್ತು ಇವತ್ತಿನ ವಾಹನಗಳು ಕೂಡ ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇರ್ತಕ್ಕಂಥದ್ದು ಮತ್ತು ಇವತ್ತಿನ ರಸ್ತೆಗಳು ಕೂಡ ಹಾಗೆ ಇದೆ. ಅಂದ್ರೆ ವಿಶಾಲವಾದ ರಸ್ತೆಗಳು, ಜೊತೆಗೆ ವಾಹನಗಳು 125, 300, 350 CCಗಳ ವಾಹನಗಳಿರ್ತಕ್ಕಂಥದ್ದು. ಆದರೆ ನಾವು ವೇಗವಾಗಿ ಬೆಳೀತಾ ಇದ್ದೀವಿ ಹೊರತು ರಸ್ತೆಯಲ್ಲಿ ಹೇಗೆ ಸಂಚರಿಸಬೇಕು ಅನ್ನುವಂತಹ ನಿಯಮಾವಳಿಗಳ ಸೂಕ್ತ ತಿಳುವಳಿಕೆ ಇಲ್ಲ. ಈಗ ಉದಾಹರಣೆಗೆ ನಮ್ಮಲ್ಲಿ ಬಹಳಷ್ಟು ಜನರ ಹತ್ರ DL ಇದೆ, ಆದರೆ ಚಾಲನಾ ಸೂಚನೆಗಳನ್ನ ಹೇಗೆ ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಸಾಮಾನ್ಯ ತಿಳುವಳಿಕೆಗಳು ಕೂಡ ಇಲ್ಲ. ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ ಫಂಡಮೆಂಟಲ್ ಆಗಿ ತಪ್ಪಾಗ್ತಾ ಇದೆ. ಬಹಳಷ್ಟು ಜನರ ಆರೋಪ ಏನು ಅಂತ ಹೇಳಿದ್ರೆ, DL ಅನ್ನ ಒದಗಿಸಬೇಕಾದಂತಹ ಸಂದರ್ಭದಲ್ಲೇ ರಸ್ತೆ ಸುರಕ್ಷಾ ನಿಯಮಾವಳಿಗಳ ಬಗ್ಗೆ ಸೂಕ್ತ ತಿಳುವಳಿಕೆ ಇರಬೇಕಾಗಿರುತ್ತೆ. ಆದರೆ ಅಲ್ಲಿ ನಿಯಮಾವಳಿಗಳ ಸರಿಯಾದ ಪಾಲನೆ ಆಗ್ತಾ ಇಲ್ಲ ಒಂದು. ಎರಡನೆಯದು, ಸರ್ಕಾರ ರಸ್ತೆಗಳ ಅಭಿವೃದ್ಧಿಗೆ ಮತ್ತು ವಾಹನಗಳ ಕಡೆ ಎಷ್ಟು ನಿಗಾವಣೆ ಮಾಡ್ತಾ ಇದೆಯೋ, ಚಾಲನಾ ತಿಳುವಳಿಕೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ. ಜೊತೆಗೆ ಈ ಹಿಂದೆ ಬಹಳಷ್ಟು ಜನ ಹೇಳ್ತಾ ಇರ್ತಕ್ಕಂಥದ್ದು, ಅದೊಂದು ಪಠ್ಯವಾಗಿ ಸೇರ್ಪಡೆ ಆಗ್ಬೇಕು ಶಾಲೆಗೆ. ವಾಹನದಲ್ಲಿ ಹೇಗೆ ಚಲಿಸ್ಬೇಕು, ಸೂಚನಾ ಫಲಕಗಳ ವಿವರ ಏನು, ಮತ್ತು ಯಾವ ರಸ್ತೆಯಲ್ಲಿ ಯಾವ ವೇಗವನ್ನು ಕಾಪಾಡ್ಕೊಳ್ಬೇಕು ಮತ್ತು ವೇಗವಾದ ವಾಹನಗಳು ರಸ್ತೆಯ ಯಾವ ಬದಿಯಲ್ಲಿ ಸಂಚರಿಸಬೇಕು, ನಿಧಾನವಾಗಿ ಚಲಿಸ್ತಕ್ಕಂಥವು ಯಾವ ರಸ್ತೆಯಲ್ಲಿ ಸಂಚರಿಸಬೇಕು ಅನ್ನೋದ್ರ ಬಗ್ಗೆ ಸಾಮಾನ್ಯ ತಿಳುವಳಿಕೆಗಳನ್ನು ನಮ್ಮ ಶಾಲಾ ಪಠ್ಯ ಪುಸ್ತಕಗಳಲ್ಲಿ ಸೇರಿಸೋದ್ರ ಮೂಲಕ ಮತ್ತು ಅದರ ಬಗ್ಗೆ ಸೂಕ್ತವಾದಂತಹ ಜಾಹೀರಾತುಗಳನ್ನ ಸಿನಿಮಾ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಹೊರಡಿಸೋದ್ರ ಮೂಲಕ ಮತ್ತು ಪ್ರಭಾವಿ ವ್ಯಕ್ತಿಗಳ ಕಡೆಯಿಂದ ಸಾರ್ವಜನಿಕರಿಗೆ ಈ ಬಗ್ಗೆ ಹಿತವಚನ ಹೇಳಿಸೋದ್ರ ಮೂಲಕ ಜಾಗೃತಿ ಮೂಡಿಸಿದ್ರೆ ಮಾತ್ರ ಈ ರೀತಿಯ ಒಂದು ತಿಳುವಳಿಕೆ ಬರೋದಕ್ಕೆ ಸಾಧ್ಯ. ಮೊದಲನೇದಾಗಿ ಸಾರ್ವಜನಿಕರು ತಮ್ಮಲ್ಲಿ ಪ್ರಾಮಾಣಿಕತೆ ಇಟ್ಕೊಳ್ಬೇಕು. ಯಾವ ರೀತಿಯ ಪ್ರಾಮಾಣಿಕತೆ? ರಸ್ತೆಗೆ ವಾಹನವನ್ನು ತೆಗೆದುಕೊಂಡು ಬರ್ತೀವಿ ಅಂತಂದ್ರೆ ಕಡ್ಡಾಯವಾಗಿ ನಾವು ಹೆಲ್ಮೆಟ್ಗಳನ್ನು ಧರಿಸೋದಕ್ಕೆ ಪಾಲಿಸಬೇಕು. ಆ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಹೆಲ್ಮೆಟ್ ಅನ್ನ ಉಪಯೋಗಿಸುವಂತಹದ್ದು ಸರ್ಕಾರಕ್ಕೆ ಆಗಲಿ ಅಥವಾ ಬೇರೆಯವರಿಗೆ ಉಪಯೋಗ ಆಗಲಿ ಅಂತಲ್ಲ, ನಮ್ಮ ಜೀವ ರಕ್ಷಣೆ ಆಗಲಿ ಅಪಘಾತವಾದರೆ ಅಂತ, ಮತ್ತು ನಮ್ಮ ನಂಬಿದವರು ಬೀದಿಗೆ ಬೀಳದೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ. ಜೊತೆಗೆ ನಾವು ಪ್ರತಿಯೊಬ್ಬರು ವಾಹನವನ್ನು ಹೊಂದಿರತಕ್ಕಂಥವರು ಜೀವಂತ ಇರ್ತಕ್ಕಂತಹ ಪಾಲಿಸಿ, ವಿಮಾ ಪಾಲಿಸಿಯನ್ನು ಹೊಂದಿರಬೇಕು. ಯಾವ ಯಾವ ದಿನಕ್ಕೆ ಅದರ ಅವಧಿ ಮುಗೀತದೆ ಅದಕ್ಕಿಂತ ಮೊದಲೇ ವಾಹನಗಳ ವಿಮೆಯನ್ನು ಹೊಂದುವಂತಹ ಕೆಲಸವನ್ನು ಮಾಡಬೇಕು. ಮತ್ತು ವಾಹನಗಳ ಆಯಸ್ಸು ಮುಗಿತಾ ಇದ್ದಂಗೆ ಫಿಟ್ನೆಸ್ ಸರ್ಟಿಫಿಕೇಟ್ FC ಅನ್ನು ತೆಗೆದುಕೊಳ್ಳುವಂತಹ ಶಪಥವನ್ನು ಮಾಡಬೇಕು. ಹೆಲ್ಮೆಟ್ ಧರಿಸಬೇಕು, ಕಡ್ಡಾಯವಾಗಿ ಲೈಸೆನ್ಸ್ ಅನ್ನು ಹೊಂದಿರಬೇಕು. ನಾವು ರಸ್ತೆಗೆ ವಾಹನವನ್ನು ತೆಗೆದುಕೊಂಡು ಬರ್ತೀವಿ ಅಂತಂದ್ರೆ ಲೈಸೆನ್ಸ್ ಹೊಂದಿರಲೇಬೇಕು. ಮೈನರ್ ಮಕ್ಕಳು ಯಾವುದೇ ಕಾರಣಕ್ಕೂ ವಾಹನಗಳನ್ನು ಚಲಿಸಬಾರ್ದು. ಮೈನರ್ ಮಕ್ಕಳಿಗೆ ನಾವು ವಾಹನಗಳನ್ನು ಕೊಡಬಾರ್ದು. ಐದನೇದಾಗಿ ನಾವು DL ಅನ್ನು ಹೊಂದಿರಬೇಕು, ಜೊತೆಗೆ FC ಅನ್ನು ಹೊಂದಿರಬೇಕು, ಸೂಕ್ತವಾದಂತಹ RC ಪುಸ್ತಕವನ್ನು ಹೊಂದಿರಬೇಕು. ನಾವು ಯಾವಾಗ ತಪ್ಪುಗಳನ್ನು ಕಮ್ಮಿ ಮಾಡ್ತಾ ಹೋಗ್ತೀವೋ, ಈ ರೀತಿ ತಪ್ಪುಗಳನ್ನು ಕಮ್ಮಿ ಮಾಡ್ತಾ ಹೋಗ್ತೀವೋ, ನಮ್ಮಲ್ಲಿ ನಾವು ಜಾಗೃತಿಯನ್ನು ಮೂಡಿಸ್ಕೊಳ್ತಾ ಹೋಗ್ತೀವೋ, ಆಗ ಅಪಘಾತ ಕಮ್ಮಿ ಆಗ್ತದೆ. ಈ ರೀತಿ ನಿಮ್ಮನ್ನ ತಡೆಯಕ್ ಬರೋರ ಸಂಖ್ಯೆ ಕಮ್ಮಿ ಆಗ್ತದೆ. ಜಾಗೃತಿ ತನ್ನಿಂದ ತಾನೇ ಉಂಟಾಗ್ತದೆ. ಯಾಕೆ ಈ ಎಲ್ಲಾ ಅಂಶಗಳು ಮೇಲಿಂದ ಮೇಲೆ ಭಾರತದಲ್ಲಿ ಉಂಟಾಗ್ತದೆ ಅಂತಂದ್ರೆ ಇವುಗಳ ಬಗ್ಗೆ ಸಾರ್ವಜನಿಕರಲ್ಲಿರ್ತಕ್ಕಂಥ ಅಸಡ್ಡೆ. ಇದೇ ವಿಚಾರ ನೀವು ಜಪಾನ್ಗೆ ಹೋದ್ರೆ ಇಲ್ಲ, ಪ್ರತಿಯೊಬ್ಬರು ಹೊಂದಿರ್ತಾರೆ ಇವೆಲ್ಲ ಮೂಲ ಅವಶ್ಯಕತೆಗಳನ್ನ. ಅಮೆರಿಕಕ್ಕೆ ಹೋದ್ರೆ ಇಲ್ಲ. ಯಾಕೆ ಭಾರತದಲ್ಲಿ ಉಂಟಾಗ್ತದೆ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂತಹ ಒಂದು ಆಲಸ್ಯತನ, ಜಾಡ್ಯತನ.
ಧನ್ಯವಾದ ಸರ್.
Thank you.